ಬಸವಜ್ಯೋತಿ ರಥಯಾತ್ರೆಯೊಂದಿಗೆ ಭವ್ಯ ಪಥ ಸಂಚಲನ ಮೆರವಣಿಗೆ. ಸ್ಥಳ ಕಿತ್ತೂರು ರಾಣಿ ಚೆನ್ನಮ್ಮ ಹೈಸ್ಕೂಲ್ ಮೈದಾನದಿಂದ ಕಪ್ಪಗಲ್ಲು ರಸ್ತೆ, ಪಾರ್ವತಿನಗರ, ಬಸವ ಭವನವರೆಗೆ ದಿನಾಂಕ 6/9/2025 ಶನಿವಾರ ಸಂಜೆ 4 ಗಂಟೆಗೆ. ಬಸವಭೂಷಣ ಸ್ವಾಮಿಗಳು ಶಿರಗುಪ್ಪ, ಗದುಗ ತೋಂಟದಾರ್ಯ ಶ್ರೀಗಳು, ಬಸವರಾಜಪ್ಪ ಶರಣು ನಿಡಶೋಶಿ ಶ್ರೀಗಳು, ಎನ್ಜಿ ಬಸವರಾಜಪ್ಪ ಬಳ್ಳಾರಿ, ಶಿರಗುಪ್ಪ ಬಸವ ಬಳಗ ಬಂಧುಗಳು ಬಳ್ಳಾರಿ, ಜಾಗತಿಕ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಎನ್ಜಿ ಬಸವರಾಜಪ್ಪನವರು ಬಳ್ಳಾರಿ, ಶಾಸಕರಾದಂತಹ ಭರತ ರೆಡ್ಡಿಯವರು ಹಾಗೂ ಅಲ್ಲಮ ವೀರಭದ್ರಪ್ಪನವರು ಹಾಗೂ ಸೋಮಶೇಖರ ರೆಡ್ಡಿಯವರು ಹಾಗೂ ಸತೀಶ್ ಎಂಎಲ್ಸಿ ಶಿರಗುಪ್ಪದಿಂದ ಭಾಗವಹಿಸಿದ ಗಣ್ಯರು RC Pampanagoud, B Channappa, M Pampapati, Linganagoud, Shivaprakash, doctor Sharanabasavashree Panraju, ಮಹಿಳೆಯರು ನಿರ್ಮಲಾ, ಸರ್ವಮಂಗಳಮ್ಮ, ಸುಲೋಚನಮ್ಮ, ಉಮಾದೇವಿ, ಡಾಕ್ಟರ್ ಎಂ ಕವಿತಾ ಸಂಗನಗೌಡ್, ಡಾಕ್ಟರ್ ಬ್ರಹ್ಮಾರಂಭ, ಶ್ರೀ ಅನುರಾಧ ಮುಂತಾದ ಮಹಿಳೆಯರು ಭಾಗವಹಿಸಿದ್ರು.
ವರದಿ ಸಿರಗುಪ್ಪ ಗಾದಿ. ನಿರಂತರ ನಿಮ್ಮ ಮುಂದೆ ಜನಸೇನಾ ಕರ್ನಾಟಕ ಟಿವಿ.